ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಕೆ.ಆರ್.ಎಸ್ ಪಕ್ಷದಿಂದ ಕಂದಳ್ಳಿ ಮಹೇಶ್ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಕೆ.ಆರ್.ಎಸ್ ಪಕ್ಷದ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಕಂದಳ್ಳಿ ಮಹೇಶ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಮಾಜಿಕ ಚಟುವಟಿಕೆಗಳನ್ನು ನೋಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಕ್ಷೇತ್ರದ ಮತದಾರರು ಕೆ.ಆರ್.ಎಸ್ ಪಕ್ಷಕ್ಕೆ ಬೆಂಬಲ ನೀಡಬೇಕೆಂದು ಮನವಿ ಮಾಡಿದರು. ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಕೀಲ ರವಿಕುಮಾರ್ ಮಾತನಾಡಿ, ರಾಜ್ಯದ ಅಭಿವೃದ್ಧಿಗಾಗಿ ಪ್ರಜ್ಞಾವಂತ ಪ್ರಬುದ್ಧ ವ್ಯಕ್ತಿಯನ್ನು ಕೆ.ಆರ್.ಎಸ್ ಪಕ್ಷದಿಂದ ಆಹ್ವಾನಿಸಲಾಯಿತು. ಪಕ್ಷದ ಕಚೇರಿಯಲ್ಲಿ ಸಂದರ್ಶನವನ್ನು ಮಾಡಿ ಅಭ್ಯರ್ಥಿಯ ಹೋರಾಟದ ಬಗ್ಗೆ ಪರಿಶೀಲಿಸಿ ಲೋಕಸಭಾ ಚುನಾವಣೆಗೆ ಕಂದಳ್ಳಿ ಮಹೇಶನ್ನು ಕಣಕ್ಕೆ ಇಳಿಸಿದ್ದೇವೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಬೇಕು. ದೇಶ ಮತ್ತು ರಾಜ್ಯದಲ್ಲಿ ಕುಟುಂಬ ರಾಜಕಾರಣ, ಸಂಪತ್ತುಳ್ಳ ಅವರ ನಿರಂಕುಶ ರಾಜಕಾರಣ ನಿಲ್ಲಬೇಕು. ಸಾಮಾನ್ಯ ಜನರು ರಾಜಕಾರಣಕ್ಕೆ ಬರಬೇಕು ಎಂದರು. ಕ್ಷೇತ್ರದಲ್ಲಿ ಮತದಾರರು ಕೆ.ಆರ್.ಎಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಬೇಕೆಂದು ಮನವಿ ಮಾಡುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ಪ್ರಭುಸ್ವಾಮಿ, ಮಣಿಕಂಠ, ರವೀಂದ್ರ, ಮಹದೇವಸ್ವಾಮಿ, ಬಸವಣ್ಣ, ಮಂಜುನಾಥ್ ಹಾಜರಿದ್ದರು.
ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಲೋಕಸಭೆ ಚುನಾವಣೆಯಲ್ಲಿ ಕೆ ಆರ್ ಎಸ್ ಪಕ್ಷದಿಂದ ಒಂದು ಅಭ್ಯರ್ಥಿಯನ್ನ ಹಾಕಬೇಕು.
ಮೈಕ್ ವಿತೌಟ್ ಮೈಕ್ ಮಾತಾಡಲ್ಲ.
ಹಾ.
ಏನು ಈ ಮ- ಚಾಮರಾಜನಗರ ಲೋಕಸಭಾ ಚು- ಚುನಾವಣೆಯಲ್ಲಿ ಒಬ್ಬ ಸರ್ವ ಸಾಮಾನ್ಯವಾಗಿ ಇಲ್ಲಿ ನಿರಂಕುಶ ಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವ ನಡುವಿನ ಹೋರಾಟ ಮತ್ತೆ ಜನಸಾಮಾನ್ಯರು ಮತ್ತು ಸಂಪತ್ತು ಭರಿತವಾದಂಥ ಉಳ್ಳವರ ಹೋರಾಟ ನಡುವಿನ ಹೋರಾಟ ಅನ್ನೋ ಒಂದು ಬಿಂಬಿಸ್ತಾ ಇದೆ. ಇದರಲ್ಲಿ ಒಬ್ಬ ಜನಸಾಮಾನ್ಯನಿಗೆ ವಿದ್ಯೆ ಇರುವಂತಹ, ವಿವೇಕ ಇರುವಂತಹ ಪ್ರಜ್ಞಾವಂತ ಯುವಕರಿಗೆ ನಾವು ಇಲ್ಲಿ ಟಿಕೆಟ್ನ ಕೊಡಬೇಕು ಅಂತ ನಿರ್ಧರಿಸಲಾಯಿತು. ಈ ವಿಚಾರದಲ್ಲಿ ಕೇಂದ್ರ ಕಚೇರಿಯಲ್ಲಿ ಏನ್ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯ ಕೇಂದ್ರ ಕಚೇರಿಯಲ್ಲಿ ಸಂದರ್ಶನವನ್ನ ಏರ್ಪಡಿಸಿ ಐದು ಜನರ ಉನ್ನತ ಒಂದು ತಂಡದ ಮಧ್ಯೆ ಈ ಏನು ನನ್ನ ಎಡಭಾಗದಲ್ಲಿ ಕುಂತಿರುವಂತಹ ಕಂದಳ್ಳಿ ಮಹೇಶ್ ಅವರು ಸಂದರ್ಶನಕ್ಕೆ ಹೋಗಿ ಭಾಗಿಯಾಗಿ ಅವರ ಹೋರಾಟ, ಪ್ರಜ್ಞಾವಂತಿಕೆ, ಪ್ರಾಮಾಣಿಕತೆ ಎಲ್ಲವನ್ನ ಗುರುತಿಸಿ ಸಂದರ್ಶನಕ್ಕೆ ಹೋಗಿದಂಥವರಲ್ಲಿ ಇವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ನಮ್ಮ ಆಯ್ಕೆ ಪ್ರಕ್ರಿಯೆಯನ್ನು ಕೂಡ ಅಷ್ಟೇ, ಯಾವುದೇ ಜಾತಿ, ಮತ, ಧರ್ಮ, ಇನ್ಫ್ಲೂಯೆನ್ಸು ಮತ್ತಾವುದೋ ಇದರಿಂದನೇ ಆಯ್ಕೆ ಆಗ್ದೇನೆ ಅವನಿಗೆ ಪ್ರಜಾಸತ್ತಾತ್ಮಕವಾಗಿ ಟಿಕೆಟ್ ಕೂಡ ಅದೇ ರೀತಿ ಆಗ್ಬೇಕು, ಪ್ರಜಾಪ್ರಭುತ್ವದ ಹಾದಿಯಲ್ಲೇ ಕೂಡ ಅದೇ ರೀತಿ ಆತನನ್ನ ಆಯ್ಕೆ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಸಂವಿಧಾನದ ಆಶಯಗಳ ಪರವಾಗಿ ಕೆ ಆರ್ ಎಸ್ ಪಕ್ಷ ಇವತ್ತು ಕಂದಳ್ಳಿ ಮಹೇಶ್ ಸರ್ ಅವ್ರನ್ನ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆಯಾಗಿ ನಿಲ್ಲಿಸ್ತಾ ಇದೆ. ಇಲ್ಲಿ ನಾವು ನೋಡ್ಬೇಕಾಗಿದ್ದು.